ಸಿದ್ದರಾಮಯ್ಯ ಅವ್ರದ್ದು ದುಡ್ಡು ಏನಾದ್ರು ಬರ್ತಾ ಇದೆ ಎರಡ್ ಸಾವಿರ?
ಬರ್ತಾ ಇಲ್ಲ ನಮ್ಗೆ ಆಲೆ ಆರು ಏಳು ತಿಂಗಳಿಂದ ದುಡ್ಡೇ ಬಂದಿಲ್ಲ.
ಪೇಟಿಎಂ ಅವ್ರು ನಿಮ್ಗೆ ಏನಾದ್ರು ಟ್ಯಾಕ್ಸ್ ಹಾಕ್ತಾ ಇದಾರ?
ಅಯ್ಯೋ, ಪೇಟಿಎಮ್ಗೆ ಈಗ ದುಡ್ಡೇ ಗೊತ್ತಿಲ್ಲ. ಜನ ಎಲ್ಲ ಮನೆ ತವಿರೋ ತರಕಾರಿ ತಗೊಂತಾರೆ, ಬಜಾರಿಗೆ ಬರಕ್ ಹೇಳ್ರಿ.
ನಮಸ್ಕಾರ, ನನ್ನ ಹೆಸರು ಮದನ್. ಇವತ್ತು ನಾವು ಬಂದಿದ್ದೀವಿ ನೆಲಮಂಗಲ ಸಂತೆ ಬೀದಿಯಲ್ಲಿ. ಆ ಸಂತೆ ಬೀದಿಯಲ್ಲಿ ನೀವು ನೋಡ್ಬೋದು, ಸುಮಾರು ತರಹದ ಜನರಿದ್ದಾರೆ. ಅವರ ದಿನಚರಿ ಹೇಗಿದೆ, ಅವರ ಹಾವಭಾವ ಹೇಗಿದೆ ಅಂತ ನಾವು ಇವತ್ತು ಬಂದು ಅವರನ್ನ ಮಾತಾಡ್ಸೋಣ. ಆಂಟಿ, ನಿಮ್ಮ ಹೆಸರು?
ಅಂಬುಜ.
ಎಷ್ಟು ವರ್ಷದಿಂದ ಅಂಗಡಿ ಹಾಕಿದ್ದೀರಾ?
ಅಯ್ಯೋ, ಸದ್ಯಕ್ಕೆ ನೋಡ್ದಾಗಿಂದ ಮಾಡ್ತಾನೆ ಇದೀವಿ, ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾನೆ ಇದೀವಿ.
ಡೈಲಿ ಲಾಭ ಎಷ್ಟಾಗುತ್ತೆ? ಲಾಭ ನಷ್ಟ ಏನಾದ್ರು ಹೇಳಕ್ಕಾಗುತ್ತಾ?
ಎಲ್ಲ ಬಜಾರಿಂದ ಏನ್ ತತ್ತೀವೋ ಅದು ನಾವು ಐದು ರೂಪಾಯಿ ಇಕ್ಕೊಂಡು ಮಾರ್ತೀವಿ. ಜನ ಎಲ್ಲ ಹುಡಿಕೊಂಡು ಬಜಾರ್ಗೆ ಬರ್ಬೇಕು. ಅದನ್ ಬಿಟ್ಬಿಟ್ಟು ಮನೆ ಹತ್ರ ಐದು ರೂಪಾಯಿ ಸಿಗ್ತದೆ, ಎರಡು ರೂಪಾಯಿ ಸಿಗ್ತದೆ ಅಂತ ಅದು ಚೆನ್ನಾಗಿರಲ್ಲ, ತಗೊಂಬೇಡಿ. ದಯವಿಟ್ಟು ಹುಡಿಕೊಂಡು ನೀವು ಬಜಾರ್ಗೆ ಬರ್ಬೇಕು.
ಡೈಲಿ ಎಷ್ಟು ಲಾಭ ಆಗುತ್ತೆ ಅಂತ ನೀವ್ ಹೇಳಲೇ ಇಲ್ಲ.
ಹೇಳಕ್ಕಾಗಲ್ಲ, ನಾವು ಹಾಕಿರೋದ್ರ ಮೇಲೆ. ಈಗ ಐದ್ ಸಾವಿರ ಹತ್ತು ಸಾವಿರ ಹಾಕಿದ್ರೆ ಒಂದ್ ಐನೂರು ರೂಪಾಯಿ ಸಾವಿರ ರೂಪಾಯಿ ಒಳಗೇನೆ ಸಿಗೋದು. ಅದು ಖಾಲಿ ಆಗೋದ್ರೆ, ಇಲ್ಲ ಅಂದ್ರೆ ಅದು ಇಲ್ಲ. ಈ ಅವ್ರಿಗೆ ಇವ್ರಿಗೆ ಹಂಗೆ ಹಂಗೆ ಅಂತ ಇದ್ರೆ ಅದು ಸಿಗಲ್ಲ. ಏನೋ ಒಂದ್ ಹತ್ತು ಸಾವಿರ ಹಾಕಿ ಸಾಯಂಕಾಲದಷ್ಟಕ್ಕೆ ಒಂದ್ ಸಾವಿರ ರೂಪಾಯಿ ಲಾಭ ನೋಡ್ಬೋದು ಅಷ್ಟೇ.
ಸೊ ಇಷ್ಟು ಮಾಡ್ತಾ ಇದ್ದೀರಾ, ನಿಮ್ಮ ಹೊಟ್ಟೆಗೆ ಬಟ್ಟೆಗೆ ಎಲ್ಲ ಸಾಕಾಗುತ್ತೆ?
ಅದ್ರಲ್ಲೇ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದೀವಿ ನಾವು. ಐತೆ ಅಂತ ಇದ್ ಮಾಡಲ್ಲ, ಇಲ್ಲ ಅಂತ ಗಂಜಿ ಕುಡಿಯಲ್ಲ. ಏನೋ ಇರೋದ ಗಟ್ಟಿನ ಅಂಬ್ಲಿನ ತಿನ್ಕೊಂಡು ಜೀವನ ಮಾಡ್ತಾ ಇದೀವಿ.
ಮಕ್ಳಿದಾರ? ಏನ್ ಮಾಡ್ತಾ ಇದಾರೆ?
ಇದ್ದಾರೆ, ಇಬ್ರು ಇದ್ದಾರೆ.
ಏನ್ ಮಾಡ್ತಾರೆ?
ಅವ್ರು ಒಬ್ರು ಬರಲ್ಲ, ಹೆಣ್ಮಗ್ಳು ಅವಳು. ಮಗ ಇದನ್ನೇ ಮಾಡ್ತಾನೆ ಅಷ್ಟೇ.
ಇನ್ನೇನಾದ್ರೂ ಬಿಸ್ನೆಸ್ ಇದೆಯಾ ನಿಮ್ದು?
ಯಾವ್ದು ಇಲ್ಲ, ಇದ್ ಬಿಟ್ರೆ ನನಗೆ ಇನ್ನೇನು ಗೊತ್ತಿಲ್ಲ, ಇದೊಂದೇ ಗೊತ್ತಿರೋದು.
ಓಕೆ. ಈ ತುಂಬಾ ಮಳೆ ಬರುತ್ತೆ, ಗಾಳಿ ಬಿಸ್ಕಿ, ಅದಕ್ಕೇನ್ ಹೇಳ್ತೀರಾ?
ಮಳೆ ಬಂದಾಗೆಲ್ಲ ನಷ್ಟನೂ ಆಗುತ್ತೆ. ಆ ಹೆಂಗೋ ಇರೋದ್ರಲ್ಲಿ ಹಂಗಂಗೆ ಗ- ಒಂದಿಷ್ಟು ಬಂಡವಾಳ ಮಾಡ್ಕೊಂಡು ಅದನ್ನೇ ಮಾಡ್ತಾ ಮಾಡ್ಲೇಬೇಕಲ್ವಾ ಇದನ್ನ. ಇಲ್ಲ ಬಿಟ್ಬಿಟ್ಟು ಬೇರೆ ಮಾಡಕ್ಕಾಗಲ್ಲ, ಇಲ್ಲ ಇನ್ನೊಂದ್ ಮಾಡಕ್ಕಾಗಲ್ಲ. ಆದ್ರೆ ಇದನ್ನೇ ಮಾಡ್ತಾ ಇದೀವಿ. ಮಳೆ ಬಂದ್ರು ಸರಿ, ಬರ್ದ್ರು ಸರಿ, ಲಾಸ್ ಆದ್ರೂ ಸರಿ, ಲಾಭ ಬಂದ್ರು ಸರಿ, ಇದ್ರಲ್ಲೇ ಜೀವನ ನಡೆಸ್ತಾ ಇದೀವಿ.
ಆ ಸಿದ್ದರಾಮಯ್ಯ ಅವ್ರದ್ದು ದುಡ್ಡು ಏನಾದ್ರು ಬರ್ತಾ ಇದೆ ಎರಡ್ ಸಾವಿರ?
ಬರ್ತಾ ಇಲ್ಲ ನಮ್ಗೆ ಆಲೆ ಆರು ಏಳು ತಿಂಗಳಿಂದ ದುಡ್ಡೇ ಬಂದಿಲ್ಲ. ಜನ ಮಾತ್ರ ಬರ್ತದ ಬರ್ತದೆ ಅಂತಾರೆ, ದುಡ್ಡೇ ಬಂದಿಲ್ಲ. ಬಡವ್ರು ನಿಜವಾಗ್ಲೂ ಕೊಟ್ಟಿ ಸಹಾಯ ಮಾಡ್ರಿ.
ನಿಮ್ಗೆ ಏನಾದ್ರು ಸಹಾಯ ಮಾಡಿ ಗೌರ್ಮೆಂಟ್ ಸ್ಕೀಮ್ ಏನಾದ್ರು ಯೂಸ್ ಯುಟಿಲೈಸ್ ಮಾಡ್ಕೊಂಡಿದ್ದೀರಾ ಯಾವ್ದಾದ್ರು?
ಯಾವ್ದು ಇಲ್ಲ ಸ್ವಾಮಿ, ನಮ್ಮ ಹತ್ರ ಏನಿಲ್ಲ. ಇರೋ ಮನೆ ಮಟನ್ ಇಲ್ಲ, ಬಾಡಿಗೆ ಮನೆ ನಾನು ಇರೋದು. ಇದ್ರಲ್ಲೇ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ.
ಲಾಸ್ ಅಂದ್ರೆ ಲಾಸ್ ಯಾವಾಗಾದ್ರೂ?
ಲಾಸ್ ಅಂದ್ರೆ ಇವಾಗ ಹತ್ತು ಸಾವಿರ ಬಂಡವಾಳ ಹಾಕಿರ್ತೀವಿ, ಮಳೆ ಬಂದು ಸುರಿದ್ಬಿಟ್ರೆ ಅದ್ರಾಗ ಹೋಯ್ತು ಐದ್ ಸಾವಿರ. ಇನ್ ಐದ್ ಸಾವಿರದಲ್ಲಿ ಯಾರನ್ನ ಇಂಥವ್ರ ಹತ್ರ ನಿಮ್ಮಂಥವ್ರ ಹತ್ರ ಒತ್ತರಿಕೆ ಒಂದ್ ಐದ್ ಸಾವಿರ ಬಡ್ಡಿಗೆ ತಗೊಂಬಂದು ಅದನ್ನೇ ಹಾಕೊಂಡು ರೊಟೇಷನ್ ಮಾಡ್ತೀವಿ ಅಷ್ಟೇ.
ಮೂವಿ ಗಿವಿ ಏನಾದ್ರು ನೋಡ್ತೀರಾ ಫ್ರೀ ಟೈಮಲ್ಲಿ?
ಅದೇ ಟಿವಿ ನೋಡ್ತಾ ಇರ್ತೀವಿ, ಟಿವಿ ನೋಡ್ತಾ ಇರ್ತೀವಿ.
ಫೇವ್ರೆಟ್ ಆಕ್ಟರ್?
ಆ ಈ ಅದ್ಯಾವ್ದು ಸುವರ್ಣ ಚಾನಲ್, ಬರೀ ಅದು ಐನೂರ್ದು ಅದು ಇದು ಕೇಳ್ತಾ ಇರ್ತೀವಿ.
ಅಲ್ಲ, film film actor.
Film actor ದರ್ಶನ್ನೇ. ಪಾಪ ಅವ್ರು ಇವಾಗಿಲ್ಲ, ಹೋಗ್ಬಿಟ್ಟಿದ್ದಾರೆ ಅಲ್ಲೆಲ್ಲ.
ಚೆನ್ನಾಗಿರ್ಲಿ, ಬೇಗ ಬರ್ಲಿ, ಅವ್ರಿಗೆ ಒಳ್ಳೇದಾಗ ಬೇಗ ಬರ್ಲಿ. ಬಡವ್ರಿಗೆ, ನಮ್ಮಂತ ಬಡವ್ರಿಗೆ ಹುಡುಕೊಂಡ್ ಸಹಾಯ ಮಾಡ್ಲಿ.
ಐನೂರು ರೂಪಾಯಿ ಸಂಪಾದನೆ ಮಾಡಿ ಖುಷಿಯಾಗಿದ್ದೀರಾ?
ಹಾ, ಐನೂರು ರೂಪಾಯಿ ಸಿಕ್ಕರು ಸರಿ, ಎಷ್ಟ್ ಸಿಕ್ಕರು ಸರಿನೇ, ರೋಡ್ ಮೇಲೆ ಗಂಜಿ ತರ್ತಾರೆ, ಅದನ್ನೇ ಕುಡ್ದು ನೆಮ್ಮದಿಯಾಗಿದ್ದೀವಿ. ಅಷ್ಟಕ್ಕೆ ಇಷ್ಟಪಡ್ತೀವಿ, ಅಷ್ಟಕ್ಕೆ ಕಷ್ಟಪಡ್ತೀವಿ, ಅದನ್ನೇ ಸಂಪಾದನೆ ಮಾಡ್ತೀವಿ.
ಆ, ಮುಂದೆ ನಿಮ್ ಕಾ ವಹಿವಾಟ್ ಜಾಸ್ತಿ ಆಗಿ ಬಂಡವಾಳ ಜಾಸ್ತಿ ಸಿಕ್ಕಿದ್ರೆ ಏನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಸದ್ಯಕ್ಕೆ ಏನಿಲ್ಲ, ನಾವು ಬಾಡಿಗೆ ಮನೆ ಅಣ್ಣ, ಏನಾನ ಒಂದ್ ಮಾಡಿದ್ರೆ ಮುಂದಕ್ಕೆ ಏನಾನ ಒಂದ್ ಮಾಡ್ಬೇಕು ಅಷ್ಟೇ.
ಆ, ಮಕ್ ಮಕ್ಳನ್ನ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಮಗಳಿಗೆ ಮದುವೆ ಮಾಡಿ ಕಳಿಸ್ಬಿಟ್ಟಿದೀವಿ, ಇನ್ ಮಗನ್ಗ್ ಮದುವೆ ಮಾಡ್ಬೇಕು. ಅದಾದ್ಮೇಲೆ ಅವ್ರು ಬಂದ್ಮೇಲೆ ಹೆಂಗ್ ಹೆಂಗ್ ಜೀವನ ಹೆಂಗ್ ಹೆಂಗ್ ನಡೀತದೋ ಹಂಗ್ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ.
ರಜಾ ಯಾವಾಗಾದ್ರೂ ಇರುತ್ತಾ ನಿಮ್ಗೆ?
ರಜಾನೇ ಇಲ್ಲ. ಅದೇ ಹಬ್ಬ ಹರಿದಿನ ಆದ್ಮೇಲೆ ಒಂದ್ ಎರಡು ದಿನ ರೆಸ್ಟ್ ಸಿಕ್ಕಿದ್ರೆ ಅವಾಗ ರೆಸ್ಟ್ ಮಾಡ್ತೀವಿ, ತಿರ್ಗಿ ಮತ್ತೆ ಅದೇ ಸ್ಟಾರ್ಟ್, ಇದೇ ಸ್ಟಾರ್ಟ್.
ಪೇಟಿಎಂ ಅವ್ರು ನಿಮ್ಗೆ ಏನಾದ್ರು ಟ್ಯಾಕ್ಸ್ ಹಾಕ್ತಾ ಇದಾರ?
ಅಯ್ಯೋ, ಪೇ ಟಿ ಎಮ್ಗೆ ಈಗ ದುಡ್ಡೇ ಗೊತ್ತಿಲ್ಲ. ಜನ ಎಲ್ಲ ಮನೆ ತವಿರೋ ತರಕಾರಿ ತಗೊಂತಾರೆ, ಬಜಾರಿಗೆ ಬರಕ್ ಹೇಳ್ರಿ ಅಷ್ಟೇ ನಾವು ಕೇಳ್ಕೊಳ್ಳೋದು. ಅಕ್ಕ ರೋಡ್ ಮೇಲೆ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ತಗೊಂಬೇಡಿ, ದಯವಿಟ್ಟು ಬಜಾರ್ಗೆ ಬನ್ನಿ. ನಾವು ನೀವೆಲ್ಲ ಬರ್ತೀರಂತ ನಾವು ಬಜಾರಲ್ಲೇ ಕಾಯ್ಕೊಂಡ್ ಕೂತಿರ್ತೀವಿ. ನೀವೆಲ್ಲ ಮನೆ ತಾವ ಐದು ರೂಪಾಯಿ ಸಿಕ್ತು, ಹತ್ತು ರೂಪಾಯಿ ಸಿಕ್ತು, ದಯವಿಟ್ಟು ತಗೋಬೇಡಿ, ಹುಡಿಕೊಂಡ್ ಬಜಾರ್ಗೆ ಬನ್ನಿ. ನೆನಪು.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ತರ ಕಷ್ಟ ಇದೆ ಅಂತ.
ಮನೆ ತಾವ ಐದು ರೂಪಾಯಿ ಕೊಡ್ತಾರೆ, ಹತ್ತು ರೂಪಾಯಿಗೆ ಆಸೆ ಪಡ್ತಾವ್ರೆ ಜನ. ಇಷ್ಟು ದಿನ ಇರ್ಲಿಲ್ಲ, ಈ ಕೊರೋನಾ ಬಂದಾಗಿಂದ ಈ ಸ್ಟಾರ್ಟ್ ಆಗಿರೋದು. ಇವಾಗ ದಯವಿಟ್ಟು ಜನಗಳಿಗೆ ಹೇಳೋದಂದ್ರೆ ಹುಡಿಕೊಂಡ್ ಬಜಾರ್ಗೆ ಬನ್ನಿ, ಒಳ್ಳೇದ್ ಹುಡುಕಿ ಕಣ್ಣಲ್ಲಿ ನೋಡಿ ಚೆನ್ನಾಗಿರೋ ತಗೊಂಡೋಗಿ. ಐದ್ ರೂಪಾಯಿ ಸ್ವಸ್ತ ಅಂತ ತಿನ್ಬೇಡಿ, ಐದ್ ರೂಪಾಯಿ ಜಾಸ್ತಿ ಆಗ್ಲಿ ಒಳ್ಳೇದ್ ತಿನ್ನಿ ಅಷ್ಟೇ.
ಆರೋಗ್ಯ ಇಂಪಾರ್ಟೆಂಟಾ, ಹಣಕಾಸು ಇಂಪಾರ್ಟೆಂಟಾ ನಿಮ್ಗೆ?
ಆರೋ ಹಾ ಇವತ್ತಿನ ದಿವಸ ಹುಳ, ಈ ಟೊಮೆಟೊ ಒಳಗೆ ಹುಳ ಎಲ್ಲ ಈಚೆಗೆ ಬರ್ತೈತೆ, ಐದ್ ರೂಪಾಯಿಗೆ ಮನೆ ಬಾಗ್ಲಲ್ಲಿ ಕೊಡ್ತಾರೆ ಅಂತ ದಯವಿಟ್ಟು ತಗೊಬಿಟ್ಟು ಬಜಾರ್ಗೆ ಬನ್ನಿ.
ನೋಡಿದ್ರಲ್ಲ, ನಾವಿವತ್ತು ಮಾತಾಡಿದ್ವಿ ಅಂಬುಜಾ ಅವ್ರ ಜೊತೆ. ಕೇವಲ ಐನೂರು ರೂಪಾಯಿಂದ ಅವರು ತುಂಬಾ ಖುಷಿಯಾಗಿ ಜೀವನ ನಡೆಸ್ತಾ ಇದ್ದಾರೆ. ಲಕ್ಷ ಲಕ್ಷ ಗಟ್ಟಲೆ ಇದ್ರೂ ಒಬ್ಬೊಬ್ರಿಗೆ ಖುಷಿ ಇರೋದಿಲ್ಲ. ಇದೇ ತರ ಸ್ಟೋರಿನ ನಾವು ಡಿಸ್ಕವರ್ ಮಾಡ್ತಾ ಇದೀವಿ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ. ಮತ್ತೆ ಸಿಗ್ತೀನಿ, ಗುಡ್ ಬೈ.